ನಮಸ್ಕಾರ ಸ್ನೇಹಿತರೆ, Yathnal ಜೊತೆ ನಾವಿದ್ದೇವೆ ಎಂದ ಒಂಟಿ ಸಲಗ ರಮೇಶ್ ಜಾರಕಿಹೊಳಿ. Yathnal ಉಚ್ಚಾಟನೆಯನ್ನ ಮರುಪರಿಶೀಲಿಸಿ ಎಂದ ಹಿಂದುಳಿದ ನಾಯಕ ಶ್ರೀರಾಮುಲು. ವಿಜಯಪುರದಲ್ಲಿ ಭಾರೀ ಪ್ರತಿಭಟನೆ. ಪತ್ರಿಕಾಗೋಷ್ಠಿ ಮಾಡಿದ ಜಯಮೃತ್ಯುಂಜಯ ಸ್ವಾಮೀಜಿ. ಈಗ 66 ಇದ್ದಾರೆ, ಮುಂದೆ 36 ಗೆಲ್ಲಕ್ಕಾಗಲ್ಲ ಅಂದ ಜಯಮೃತ್ಯುಂಜಯ ಸ್ವಾಮೀಜಿ. ಈ ಎಲ್ಲ ವಿವರಗಳನ್ನ ವಿವರವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಮಿತ್ರರೇ, Yathnal 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಯಾಗಿದೆ. ಆದರೂ ಸಹಿತ ಅವರು ಹಿಂದೂ ಹುಲಿನೇ. ನೇರ ನೇರ ನನ್ನನ್ನು ಉಚ್ಚಾಟನೆ ಮಾಡಿರೋದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತಾರೆ. ನೇರ ನೇರ ಅಪ್ಪಾಜಿ ರಾಜಕಾರಣ ಅಂತಾರೆ. ನೇರ ನೇರ ಇದನ್ನೆಲ್ಲ ಜಯಿಸಿ ಬರೋದು ನನಗೆ ಗೊತ್ತಿದೆ, ನಾನು ನೇರ ನೇರ ನಿಷ್ಠೂರವಾಗಿ ಪಕ್ಷದಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ರಮೇಶ್ ಜಾರಕಿಹೊಳಿಯವರು Yathnal ಒಂಟಿಯಾಗಿಲ್ಲ, ನಾವೆಲ್ಲ ಅವರೊಟ್ಟಿಗಿದ್ದೇವೆ, ಬೆಂಗಳೂರಿನಲ್ಲಿ ಮತ್ತೊಂದು ಸಭೆಯನ್ನು ಮಾಡ್ತಾ ಇದ್ದೇವೆ, ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಅಥವಾ ಬೇರೆಲ್ಲೋ ಎಲ್ಲರೂ ಸೇರ್ತಾ ಇದ್ದೇವೆ, ಎಲ್ಲರೂ ಸೇರಿ Yathnal ಅವರಿಗೆ ಮತ್ತೆ ಉಚ್ಚಾಟನೆಯನ್ನ ಮರುಪರಿಶೀಲಿಸಿ ಅಂತ Yathnal ಕೈಯಲ್ಲಿ ಒಂದು ಲೆಟರನ್ನು ಮಾಡಿಸ್ತೇವೆ, ಮನವಿಯನ್ನ ಮಾಡ್ತೇವೆ ಕೇಂದ್ರದ ಹೈಕಮಾಂಡ್ಗೆ ಮತ್ತು ಕೇಂದ್ರದ ನಾಯಕರುಗಳಿಗೆ ಅಂತ ಗುಡುಗಿದ್ದಾರೆ. ಇವರೊಟ್ಟಿಗೆ ಯಾರಿದ್ದಾರೆ?
ಈಶ್ವರಪ್ಪ ಇದ್ದಾರೆ, ಆದರೆ ಫೀಲ್ಡಿಗೆ ಬರ್ತಾ ಇಲ್ಲ. ಕುಮಾರ್ ಬಂಗಾರಪ್ಪ ಇದ್ದಾರೆ, ಅರವಿಂದ ಲಿಂಬಾವಳಿ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾರೆಲ್ಲ ರೆಬಲ್ಸ್ ಇದ್ರು ಎಲ್ಲರೂ ಸಹಿತ Yathnal ಒಟ್ಟಿಗಿದ್ದಾರೆ. ಇವರೆಲ್ಲ ಮತ್ತೆ ಮೀಟಿಂಗ್ ಮಾಡಿದ್ರು, ಮತ್ತೆ ಮನವಿಯನ್ನು ಕೊಟ್ಟರು ಅಂದ್ರೆ ಕೇಂದ್ರ ಮರುಪರಿಶೀಲನೆ ಮಾಡಲೇಬೇಕು. ಯಾಕೆಂದ್ರೆ ಇವರೆಲ್ಲ ಪ್ರಬಲ ನಾಯಕರು. ಅದೇ ರೀತಿ ನೇರ ನೇರ ಮಾಜಿ ಸಚಿವರಾದಂತಹ ಹಾಗೂ ಹಿಂದುಳಿದ ವರ್ಗದವರ ನಾಯಕರಾದಂತಹ ಬಿಜೆಪಿಯ ಹಿರಿಯ ನಾಯಕರಾದಂತಹ ಶ್ರೀರಾಮುಲು ಅವರು ಕೇಂದ್ರಕ್ಕೆ ಮನವಿ ಮಾಡಿದ್ದಾರೆ. ಇವರು ರೆಬಲ್ ಟೀಮ್ನಲ್ಲಿಲ್ಲ, ಆದರೆ ಬಿಜೆಪಿಲಿದ್ದು ಸಹಿತ Yathnal ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ Yathnal ಅವರು ಇನ್ನೂ ಪ್ರಬಲರಾಗ್ತಾ ಇದ್ದಾರೆ. ನೇರವಾಗಿ Yathnal ಅವರು ಒಂದು ದೊಡ್ಡ ಪಂಚಮಶಾಲಿ ಸಮುದಾಯದ ನಾಯಕರು, ಅವರನ್ನ ಉಚ್ಚಾಟನೆ ಮಾಡಿದ್ರೆ ಪಕ್ಷಕ್ಕೆ 100% ಡ್ಯಾಮೇಜ್ ಆಗುತ್ತೆ. ಆದ್ರಿಂದ ಉಚ್ಚಾಟನೆಯನ್ನ ಮರುಪರಿಶೀಲನೆ ಮಾಡಬೇಕು ಅಂತ ನಾನು ಕೇಂದ್ರಕ್ಕೆ ಮನವಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯ ವಿಚಾರವಲ್ಲ. ಅದೇ ರೀತಿ ವಿಜಯಪುರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪಂಚಮಶಾಲಿಗಳು ಸೇರಿದ್ರು, ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ರು. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ನೇರ ನೇರ ಟಾರ್ಗೆಟ್ ಮಾಡಿದ್ರು. ಅವರ ಭಾವಚಿತ್ರಗಳಿಗೆ ಚಪ್ಪಲಿ ಯಾರ ಹಾಕಿದ್ರು, ಬೆಂಕಿ ಯಾಕೆ ಸುಟ್ರು. Yathnal ಉಚ್ಚಾಟನೆ ಮಾಡಲಿಕ್ಕೆ 100% ಯಡಿಯೂರಪ್ಪ ಮತ್ತು ವಿಜಯೇಂದ್ರನೇ ಕಾರಣ ಅಂದ್ರು. ಅದೇ ರೀತಿ ಪಂಚಮಶಾಲಿಯ ಸ್ವಾಮೀಜಿಗಳಾದಂತಹ ಜಯಮೃತ್ಯುಂಜಯ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ಮಾಡಿದ್ರು. ನೋಡಿ, Yathnal ಅವರು ನಮ್ಮ ಸಮುದಾಯದ ನಾಯಕರು, ಅವರನ್ನ ನೀವು ಉಚ್ಚಾಟನೆ ಮಾಡಿದ್ರೆ ಅದರ ಪರಿಣಾಮ ನೆಟ್ಟಿಗಿರಲ್ಲ. ಬಿಜೆಪಿನಲ್ಲಿರುವಂತಹ ಎಲ್ಲ ಸಮುದಾಯದ ನಾಯಕರು ರಾಜೀನಾಮೆ ಕೊಟ್ಟು ಹೊರಗೆ ಬನ್ನಿ. ಬಿಜೆಪಿ ಪಕ್ಷ ಈಗ 66 ಗೆದ್ದಿದೆ, ಮುಂದಿನ ಚುನಾವಣೆಯಲ್ಲಿ 36 ಕಿಳಿಯುತ್ತೆ. ಆದ್ದರಿಂದ ಉಚ್ಚಾಟನೆಯನ್ನ ಮರುಪರಿಶೀಲಿಸಿ ಅವರಿಗೆ ಸರಿಯಾದ ಪಕ್ಷದಲ್ಲಿ ಸರಿಯಾದ ಸ್ಥಾನಮಾನ ಕೊಡಿ. ಇಲ್ಲ ಅಂದ್ರೆ ನಾವೆಲ್ಲರೂ ಸಹಿತ ಫೀಲ್ಡ್ಗಿಳಿದು ಹೋರಾಟ ಮಾಡ್ತೀವಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಬುದ್ಧಿ ಕಲಿಸ್ತೀವಿ ಅಂದ್ರು.
ಇದು ಸಮುದಾಯದಲ್ಲಿ ನಡೆದಂತ ವಿಚಾರ. ಹಾಗೆ Yathnal ಅವರ ಯೋಚನೆ ಏನಿರ್ಬಹುದು? ಹೊಸ ಪಕ್ಷ ಸ್ಥಾಪಿಸ್ತಾರ ಅಥವಾ ಸ್ವಲ್ಪ ದಿನ ಕಾದು ನೋಡ್ತಾರ? ಮಿತ್ರರೇ, ಚುನಾವಣೆ ಇರೋದಿನ್ನೂ ಬಹಳ ದೂರ, 2028ಕ್ಕೆ ಚುನಾವಣೆ. ಹಾಗಾಗಿ ಈಗಲೇ ಯಾವುದೇ ಕಾರಣಕ್ಕೂ Yathnal ಟೀಮ್ ಹೊಸ ಪಕ್ಷ ಸ್ಥಾಪನೆ ಮಾಡಲ್ಲ. ಹೊಸ ಪಕ್ಷ ಸ್ಥಾಪನೆ ಮಾಡಬೇಕು ಅಂದ್ರೆ ಸತ್ಯವಂತರಿಗೆ ಕಾಲ ಅಲ್ಲ. ಸತ್ಯವಂತರು ಹೊಸ ಪಕ್ಷ ಸ್ಥಾಪನೆ ಮಾಡಕ್ ಸಾಧ್ಯ ಇಲ್ಲ. ಇದು ದುಡ್ಡಿನ ಯುಗ. ಯಾರತ್ರ ದುಡ್ಡಿರುತ್ತೋ ಅವರು ಚುನಾವಣೆಯಲ್ಲಿ ಗೆಲ್ತಾರೆ, ಯಾರತ್ರ ತಾಕತ್ತಿರುತ್ತೋ ಅವರು ಚುನಾವಣೆಯಲ್ಲಿ ಗೆಲ್ತಾ ಇದ್ದಾರೆ. ಯಾರತ್ರ ಹಡಬೆ ದುಡ್ಡಿರುತ್ತೋ ಅವರು ಹೆಚ್ಚು ಖರ್ಚು ಮಾಡ್ತಾರೆ, ಚುನಾವಣೆಯಲ್ಲಿ ಗೆಲ್ತಾರೆ. Yathnal ಅವರಿಗೆ ಅಡಬೆ ದುಡ್ಡಿಲ್ಲ, ನೇರ ನಿಷ್ಠೂರವಾದಂಥವರು. ಎಷ್ಟೇ ಹಿರಿಯ ನಾಯಕರಾದರೂ ಸಹಿತ ಹಣ ಮಾಡುವಂತ ಆ ಒಂದು ಕೆಟ್ಟ ಬುದ್ಧಿವಂತಿಕೆ ಯತ್ನಾಳ್ನಲ್ಲಿ ಕಂಡು ಬಂದಿಲ್ಲ. Yathnal ಭ್ರಷ್ಟರು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೇರ ನಿಷ್ಠೂರವಾದಂಥವ್ರು. ಮಿತ್ರರೇ, ಈ ಎಲ್ಲ ಪರಿಣಾಮವನ್ನು ನೋಡಿದ್ರೆ Yathnal ಅವರು ಈಗ ಸೈಲೆಂಟ್ ಆಗಿರ್ತಾರೆ. ಚುನಾವಣೆ ಹತ್ತಿರದಲ್ಲಿ ಯೋಚನೆ ಮಾಡ್ತಾರೆ. ಪಕ್ಷ ಏನಾದರೂ ಉಚ್ಚಾಟನೆಯನ್ನು ವಾಪಸ್ ತಗೊಂಡ್ರೆ ಬಿಜೆಪಿನಲ್ಲೇ ಉಳಿತಾರೆ, ಮುಂದೆ ನಾಯಕರಾಗ್ತಾರೆ. ಇಲ್ಲ ಅಂದ್ರೆ ಅವರು ಹೊಸ ಪಕ್ಷ ಕಟ್ತಾರೆ ಅಥವಾ ಬೇರೆ ಆಲೋಚನೆಯನ್ನು ಮಾಡ್ತಾರೆ. ಆಗ ಪಂಚಮಶಾಲಿಗಳ ನಡೆ 90% ಕಾಂಗ್ರೆಸ್ ಕಡೆ ಆಗ್ತದೆ. ನೇರ ನೇರ ವಿರೋಧಿಸ್ತಾ ಇದ್ದಾರೆ ಪಂಚಮಶಾಲಿಗಳು. ಯಡಿಯೂರಪ್ಪ ನಮಗೆ ಮೀಸಲಾತಿ ಕೊಡೋದ್ರಲ್ಲಿ ಮಾತು ಕೊಟ್ಟು ತಪ್ಪಿದ್ರು ಅಂತ ದಿನನಿತ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹೇಳ್ತಾರೆ. ಮಾತು ತಪ್ಪಿದ್ರು ಯಡಿಯೂರಪ್ಪ, ನಾಳೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ನಾವು ಸ್ಟ್ರೈಕ್ ಅನ್ನ ವಾಪಸ್ ತಗೊಂಡು ಇವತ್ತು ನಮ್ಮ ಸಮುದಾಯದ ನಾಯಕರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ನಮ್ಮ ಸಮುದಾಯಕ್ಕೆ ಬಹಳ ಅನ್ಯಾಯ ಮಾಡಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ ಇದೆಯಲ್ಲ, ಆಗುದು ಪಂಚಮಶಾಲಿಗಳ ನಡೆ ಕಾಂಗ್ರೆಸ್ ಕಡೆ.
ಮುಂದಿನ ಚುನಾವಣೆಯಲ್ಲಿ. ಆದ್ದರಿಂದ ಹೈಕಮಾಂಡು ಜಾಗೃತರಾಗ್ತದೆ, ಪಕ್ಷದಲ್ಲಿರೋರು ಜಾಗೃತರಾಗ್ತಾರೆ, ಎಲ್ಲರೂ ಜಾಗೃತರಾಗ್ತಾರೆ. ಸ್ನೇಹಿತರೆ, ಇದು ನನ್ನ ಇವತ್ತಿನ ವಿಚಾರ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you very much. ಶರಣು ಶರಣಾರ್ಥಿ.